ಮಲೆಯಡ್ಕ ಎಂಬಲ್ಲಿ ಇರುವಂತಹ ಮುಗ್ರೋಡಿ ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟಂತಹ ಈ ಡಾಮರ್ ಮತ್ತೆ ಜಲ್ಲಿ ಮಿಶ್ರಣ ಘಟಕ ಮತ್ತು ಇದರಿಂದ ಊರು ಅವರಿಗೆ ಎದುರಾಗ್ತಿರುವಂತಹ ಸಮಸ್ಯೆಗಳ ಬಗ್ಗೆ ನಾವು ಇವತ್ತು ಪ್ರತಿಭಟನೆಯನ್ನು ಗುಮ್ಮಟೆ ಚಳುವಳಿಯ ಮೂಲಕ ಆ, ಕೈಗೊಂಡಿದ್ದೇವೆ.
ಬದುಕನ್ನು ಉಳಿಸಿ ಮತ್ತೆ ಎಲ್ಲ ಅಭಿವೃದ್ಧಿ ಆಗಬೇಕು ಹೊರತು ನಮ್ಮನ್ನು ಅಲ್ಲಿ ಅಳಿಸಿ, ನಮ್ಮನ್ನು ಕೊಂದು, ನಮಗೆ ರೋಗ ಬರಿಸಿ, ನಮ್ಮನ್ನು ಬೀದಿ ಪಾಲು ಮಾಡಿ ಅಲ್ಲಿ ಅಭಿವೃದ್ಧಿ ಆಗುವುದಲ್ಲ.
ಅಂತೇಳಿ ಮಲೆಯಡ್ಕ ಗುಮ್ಮಟೆ ಚಳವಳಿ ಮೂಲಕ ನಾವು ಇವತ್ತು ಹೋರಾಟಕ್ಕೆ ಇಳಿದಿದ್ದೇವೆ. ಗುಮ್ಮಟೆ ಅಂದ್ರೆ ನಾವು ನಮ್ಮ ಮಮ್ಮಾಯಿ ದೇವರಿಗೆ ಗೊಂದಲ ಪೂಜೆಗೆ ಬಳಸುವಂತಹ ಒಂದು ಪರಿಕರ. ಅದನ್ನು ನಾವೇ ಈಗ ಇಲ್ಲಿ ಬೀದಿಗೆ ಬಂದಿದ್ದೇವೆ. ಆದ್ರಿಂದಾಗಿ ಅದನ್ನು ಕೂಡ ನಾವು ಇಲ್ಲಿ ಬೀದಿಯಲ್ಲಿ ಬಂದು ಬಡಿಯುವ ಪರಿಸ್ಥಿತಿ ನಮಗೆ ಬಂದಿದೆ. ಆದ್ದರಿಂದ ನಾವು ನಮ್ಮ ಆರೋಗ್ಯ, ಕುಡಿಯುವ ನೀರು ಎಲ್ಲ ಕಲುಷಿತವಾಗಿ ನಮ್ಮ ಮಕ್ಕಳೆಲ್ಲ ಇಲ್ಲಿ ಇದ್ದಾರೆ ನೋಡಿ. ಆರೋಗ್ಯದಲ್ಲಿ ಕೂಡ ಏನು ಅವರು ವೃದ್ಧಿ ಆಗುವ ಪರಿಸ್ಥಿತಿ ಇಲ್ಲ, ಅಂತ ಪರಿಸ್ಥಿತಿ ಆಗಿದೆ. ಬೆಳಿಗ್ಗೆ ಎದ್ರೆ ಕೂಡ ಧೂಳು, ಆ ಹೊಗೆ, ಆ ಸೌಂಡು, ರಾತ್ರಿ ಪೂರ್ತಿ ಆ ಪ್ಲಾಂಟ್ ರನ್ ಆಗ್ತಾ ಉಂಟು. ಅದನ್ನು ಕೇಳುವವರು ಯಾರು ಇಲ್ಲ ಅಂತ ಆಗಿ ಹೋಗಿದೆ. ಎಲ್ಲ ಅಧಿಕಾರಿ ವರ್ಗದವರಿಗೆ, ಪೊಲೀಸ್ ಸ್ಟೇಷನ್ ಎಲ್ಲರಿಗೂ ಕೂಡ ನಾವು ಮನವಿ ಮಾಡಿದ್ದೇವೆ. ನಾವು ಈ ಮಾಧ್ಯಮದ ಮೂಲಕ ಕೇಳುವುದು ಒಂದೇ, ಆ ಪ್ಲಾಂಟು ಅಲ್ಲಿಂದ ಆದಷ್ಟು ಬೇಗ ತೆರವುಗೊಳಿಸುವ ಹಾಗೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ವರ್ಗದವರು ಮುತುವರ್ಜಿ ವಹಿಸಿ ಅದನ್ನು ಅಲ್ಲಿಂದ ತೆರವುಗೊಳಿಸಬೇಕು ಅಂತ ಹೇಳಿ ನಾವು ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇವೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಉಳಿಸಿ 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 ಉಳಿಸಿ. ಬೇಕೇ ಬೇಕು. ಉಳಿಸಿ, ರಕ್ಷಿಸಿ ರಕ್ಷಿಸಿ, ಉಳಿಸಿ ಉಳಿಸಿ, ರಕ್ಷಿಸಿ ರಕ್ಷಿಸಿ. ಬೇಕೇ ಬೇಕು, ಬೇಕೇ ಬೇಕು.
ಆ, ಮಲೆಯಡ್ಕ ಎಂಬಲ್ಲಿ ಇರುವಂತಹ ಮುಗ್ರೋಡಿ ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟಂತಹ ಈ ಡಾಮರ್ ಮತ್ತೆ ಜಲ್ಲಿ ಮಿಶ್ರಣ ಘಟಕ ಮತ್ತು ಇದರಿಂದ ಊರು ಅವರಿಗೆ ಎದುರಾಗ್ತಿರುವಂತಹ ಸಮಸ್ಯೆಗಳ ಬಗ್ಗೆ ನಾವು ಇವತ್ತು ಪ್ರತಿಭಟನೆಯನ್ನು ಗುಮ್ಮಟೆ ಚಳುವಳಿಯ ಮೂಲಕ ಆ, ಕೈಗೊಂಡಿದ್ದೇವೆ. ಅದರ ಭಾಗವಾಗಿ ಇಂದು ನಡಗ್ರಾಮ ಪಂಚಾಯತ್ ಮುಂದೆ ಮನವಿ ಪತ್ರವನ್ನು ಕೂಡ ನಾವು ಸಲ್ಲಿಸಿದ್ದು, ಆ ನಿಟ್ಟಿನಲ್ಲಿ ನಮಗಾಗ್ತಿರುವಂತಹ ಸಮಸ್ಯೆಗಳ ಬಗ್ಗೆ ಊರವರಿಗೆ ಅನೇಕ ವಿಚಾರಗಳನ್ನ ಹೇಳುವುದಕ್ಕಿದೆ. ಫಸ್ಟ್ಲಿ ನಾವು ಇಲ್ಲಿ ಎದುರಿಸ್ತಿರುವಂತಹ ಸಮಸ್ಯೆಗಳು ಏನಂತ ಹೇಳಿದ್ರೆ, ಈಗ ಅಲ್ಲಿಂದ ವಿಪರೀತ ಪ್ರಮಾಣದಲ್ಲಿ ಹೊಗೆ, ಧೂಳು ಆ ಚಿಮಿನಿ ಮೂಲಕ ಬಿಡುತ್ತಿದ್ದು, ಅದು ಊರವರ ಸ್ವಾಸ್ಥ್ಯಕ್ಕೆ, ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮಗಳನ್ನು ಬೀರ್ತಾ ಇದೆ. ಹಾಗೆಯೇ ಇಲ್ಲಿ ಹರಿದು ಹೋಗ್ತಾ ಇರುವಂತಹ ನೀರು ನಾಡ್ಜೆ ಅರಣ್ಯ ಪ್ರದೇಶದಿಂದ ಹರಿದು ಬಂದು ಈ ಪ್ಲಾಂಟ್ ಮೂಲಕ ಸಾಗಿ ಇಚ್ಚಾವು, ಕೋಡಿಜಾಲು, ಮಲೆಯಡ್ಕ, ಪಂಜುಲಿಮಾರ್ ಪ್ರಾಂತ್ಯಗಳಿಗೆ ಹರಿದು ಹೋಗ್ತಾ ಇದ್ದು, ಅದು ಅವರ ಕುಡಿಯುವ ನೀರಿ ನೀರನ್ನ ಆ ಕಲುಷಿತಗೊಳಿಸ್ತಾ ಇದೆ, ಮಾಲಿನ್ಯಗೊಳಿಸ್ತಾ ಇದೆ. ಇಲ್ಲಿ ಅವರ ದನಕರುಗಳಿಗೆ ಬೇಕಾದಂತ ಮೇವು, ದನಕರುಗಳಿಗೆ ಬೇಕಾಗಿರುವಂತ ಎಲ್ಲ ಆ ಮೂಲಗಳೇನಿದೆ ಅದನ್ನ ಹಾಳು ಮಾಡ್ತಾ ಇದೆ. ಹಾಗೆಯೇ ಇದ್ ಇಲ್ಲಿಂದ ಎದುರಾಗ್ತಿರುವಂತ ಧೂಳುಗಳಿಂದ ಅನಾರೋಗ್ಯ ಸಮಸ್ಯೆಗಳು ವಿಪರೀತ ಪ್ರಮಾಣದಲ್ಲಿ ಇತ್ತೀಚೆಗೆ ಕಂಡು ಬಂದಿದ್ದು. ಮೂರನೇದಾಗಿ ಅಕ್ರಮ ಅತಿಕ್ರಮದ ಅತಿಕ್ರಮಣ ಆಗಿದೆ, ಅಂದ್ರೆ ಸರ್ಕಾರಿ ಜಮೀನನ್ನ ಅತಿಕ್ರಮಣ ಮಾಡಲಾಗಿದೆ ಅನ್ನೋ ಬಗ್ಗೆ ಕೂಡ ನಮಗೆ ದೂರುಗಳನ್ನ ನಾವು ಈಗಾಗಲೇ ತಹಶೀಲ್ದಾರ್ ಅವರಿಗೆ ಸಲ್ಲಿಸಿದ್ದು, ಅವರು ಕೂಡ ಸರಿಯಾದ ರೀತಿಯಲ್ಲಿ ಬಹುಶಃ ದೂರನ್ನ ನೀಡಿ ಇವತ್ತಿಗೆ ಎರಡು ಮೂರು ವಾರಗಳಾಗಿದ್ದು ಯಾವುದೇ ಪ್ರತಿಕ್ರಿಯೆಗಳು ಅವರ ಭಾಗದಿಂದ ಬಂದಿಲ್ಲ. ಇದು ಕೂಡ ನಮಗೆ ಕೆರಳಿಸುವಂತೆ ಮಾಡಿದೆ ಊರವರನ್ನ. ನಾಲ್ಕನೆಯದು, ಈ ಅತಿಕ್ರಮಣ ಮಾಡಿದಂತ ಜಾಗದಲ್ಲಿ ಅವರು ಒಂದಷ್ಟು ಭೂಮಿಯನ್ನ ಕಡಿದು ಅದನ್ನು ಒಂದು ರೀತಿಯಲ್ಲಿ ಆ, ಅತ್ಯಂತ ಡೇಂಜರಸ್ ರೀತಿಯಲ್ಲಿ ಅದನ್ನ ಗುಡ್ಡೆ ಹಾಕಿದ್ದು, ಒಂದು ಕಡೆ ಗುಡ್ಡೆ ಹಾಕಿದ್ದು, ಆ ಮಣ್ಣು ಸಮೇತ ಡಾಮರ್ ಮಿಶ್ರಿತ ಮಿಶ್ರಣ ಏನಿದೆ ಅದು ಸ್ಥಳೀಯರ ಜಮೀನುಗಳಿಗೆ ಹರಿದು ಹೋಗಿ ಅವರ ಕೃಷಿ ಭೂಮಿಯ ಮೇಲೆ ಆ ಮಳೆಗಾಲ ಬಂದಾಗ ಅದು ಹಾನಿ ಮಾಡುವಂತ ಸಂಭವಗಳಿದೆ. ಯಾಕಂದ್ರೆ ಕೃಷಿಯನ್ನೇ ನಂಬಿ ಬದುಕ್ತಿರುವಂತಹ ಕೃಷಿ ಮೂಲ ಮತ್ತು ಬಹಳ ಕೂಲಿ ಕಾರ್ಮಿಕರೇ ಹೆಚ್ಚು ಇರುವಂತಹ ಈ ಪ್ರದೇಶದಲ್ಲಿ ಊರವರ ಮೇಲೆ ಆ ಪರಿಶಿಷ್ಟ ಜಾತಿ, ಪಂಗಡ ಮತ್ತೆ ಬಿಲ್ಲವ ಸಮುದಾಯಗಳು, ಆ, ಒಕ್ಕಲಿಗ ಗೌಡ ಸಮುದಾಯಕ್ಕೆ ಸೇರಿದಂತ ಜನಗಳೇ ಹೆಚ್ಚು ವಾಸಿಸ್ತಿರುವಂತ ಪ್ರದೇಶದಲ್ಲಿ ಈ ರೀತಿ ಅವರ ಕೃಷಿ ಭೂಮಿಯನ್ನ ಹಾಳುಗೆಡುವಂಥದ್ದು, ಅವರ ಕುಡಿಯುವ ನೀರನ್ನ ಹಾಳುಗೆಡುವಂಥದ್ದು ಆಗ್ತಾ ಇದ್ದಂತ ಸಂದರ್ಭದಲ್ಲಿ ನಾವು ಇಂತಹ ಪ್ರತಿಭಟನೆಯನ್ನ ಮಾಡುವಂತ ಅನಿವಾರ್ಯತೆ ಸೃಷ್ಟಿಯಾಗಿತ್ತು. ಇದರ ಜೊತೆ ಆ ಈ ಪ್ರದೇಶದಲ್ಲಿ ಬರುವಂತಹ ದ ಅತಿ ಹೆಚ್ಚು ಅಂದ್ರೆ ಹೆಚ್ಚು ಕಡಿಮೆ ನಲವತ್ತರಿಂದ ಐವತ್ತು ಟನ್ ತೂಗುವಂತಹ ಟ್ರಕ್ಗಳು ಸಾಗ್ತಾ ಇದ್ದು, ಇದು ಗ್ರಾಮ ಸಡಕ್ ಯೋಜನೆ ಮತ್ತೆ ಹದಿ ಮೂರುವರೆ ಮೀಟರ್ ವಿಸ್ತೀ ಅಗಲದ ರೋಡ್ ಆಗಿದ್ದು, ಈ ವಾಹನಗಳು ಘನ ವಾಹನಗಳು ಇಲ್ಲಿ ಹಾದು ಹೋಗ್ತಾ ಇರೋ ಇರೋದ್ರಿಂದಾಗಿ ಜನರ ಓಡಾಟಕ್ಕೆ ಬಹಳಷ್ಟು ಸಮಸ್ಯೆಗಳು ಇಲ್ಲಿ ಎದುರಾಗ್ತಾ ಇದೆ. ಇದರ ಪರಿಣಾಮವಾಗಿ ಬಹಳಷ್ಟು ಸ್ಕೂಟರ್ ಸವಾರರು ಇಲ್ಲಿ ಇದರಿಂದ ವಾಹನದಿಂದ ಬೀಳುವಂತಹ ತ್ಯಾಜ್ಯ ಏನಿದೆ, ಈ ಜಲ್ಲಿಗಳು ಮಿಶ್ರಣ, ಅವರು ಸ್ಕಿಡ್ ಆಗಿ ಹಲವಾರು ಜನ ಬೈಕ್ ಸವಾರರು ಪ್ರಾಣಾಪಾಯಕ್ಕೆ ಒಳಗಾಗುವಂತ ಸಾಧ್ಯತೆಗಳು ಎದುರಾಗಿದ್ದವು. ಸೊ ಇದನ್ನೆಲ್ಲವನ್ನ ಮನಗಂಡು ಇಂತಹ ಒಂದು ಆ ಚಿಕ್ಕ ರೋಡಿನಲ್ಲಿ ಇಂತಹ ಘನ ವಾಹನಗಳನ್ನ ಸಾಗಿಸೋದ್ರ ಮೂಲಕ ಮಾಡ್ತಿರುವಂತಹ, ಪ್ಲಸ್ ಇದರ ಜೊತೆಗೇನೆ ನಾವು ಇನ್ನೊಂದು ವಿಚಾರ, ಈ ಘನ ವಾಹನಗಳಲ್ಲಿ ಹೆಚ್ಚಿನವು ಯಾವುದೇ ಇನ್ಶೂರೆನ್ಸ್ ಕೂಡ ಹೊಂದಿಲ್ಲ ಅನ್ನುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಸೊ ಇನ್ಶೂರೆನ್ಸ್ ಇಲ್ಲದೆ ಸಾಕ್ತಿರುವಂತಹ ಇಂಥ ಘನ ವಾಹನಗಳು ನಾವು ಇತ್ತೀಚೆಗೆ ಉಡುಪಿಯಲ್ಲಿ ನಾವು ನೋಡಿದ್ದೇವೆ. ಒಂದು ಪ್ರಕರಣದಲ್ಲಿ ಇಂತಹ ಟ್ರಕ್ ಡಿಕ್ಕಿಯಾಗಿ ಒಂದೇ ಕುಟುಂಬದ ಮೂರು ಜನ ಸಾವನ್ನಪ್ಪುವಂತ ಪ್ರಸಂಗ ನಡೆದಿತ್ತು. ಸೊ ಇಂತಹ ಘಟನೆಗಳು ಈ ಪ್ರದೇಶದಲ್ಲಾದರೆ ಯಾರು ಇದಕ್ಕೆ ಹೊಣೆ? ಇನ್ಶೂರೆನ್ಸ್ ಇಲ್ಲದ ಗಾಡಿಗಳು, ಆ ಡ್ರೈವರ್ಗಳು ಗಾಡಿ ಬಿಟ್ಟು ಓಡಿ ಹೋಗುವಂತ ಸಾಧ್ಯತೆಗಳಿದ್ದು, ಇದು ಜನರ ಜೀವನದ ಜೊತೆ ಚೆಲ್ಲಾಟ ಆಡುವಂತಹ ಸಾಧ್ಯತೆಗಳಿದಾವೆ. ಇವೆಲ್ಲವನ್ನ ಕೂಡ ಮುಂಗಂಡು ನಾವು ಇವತ್ತು ಈ ಪ್ರತಿಭಟನೆಯನ್ನ ಗುಮ್ಮಟ ಚಳುವಳಿಯ ಮೂಲಕ ಮಾಡಿದ್ದೇವೆ. ಧನ್ಯವಾದಗಳು.
ನಮ್ಮ ನಡ ಗ್ರಾಮ ಪಂಚಾಯತ್ ಎದುರು ಮಲೆಯಡ್ಕ ಉಳಿಸಿ ಎಂಬ ಒಂದು ಘೋಷಣೆ ಅಡಿಯಲ್ಲಿ ನಾವು ಇದ್ದು ಏನು ನಮ್ಮ ಮರಾಠಿ ಜನಾಂಗದ ಅಂದ್ರೆ ಈ ದೇಶದ ಒಂದು ಸಂಸ್ಕೃತಿಯ ಮೂಲ ನಿವಾಸಿಗಳು ನಾವು. ಇಲ್ಲಿ ನಮ್ಗೆ ಬದುಕಲಿಕ್ಕೆ ಹಕ್ಕು ಇಲ್ಲಿ ಇಲ್ಲಿಯ ಸ್ಥಳೀಯ ಪಂಚಾಯತ್ ಆಗಿರ್ಬೋದು ಅಥವಾ ಜಿಲ್ಲಾಡಳಿತ ಆಗಿರ್ಬೋದು ಅಥವಾ ತಾಲೂಕು ಆಡಳಿತ ಯಾವುದೇ ಆಗಿರ್ಬೋದು. ಆದ್ರೆ ನಾವು ಸ್ವಾತಂತ್ರ್ಯ ಸಿಕ್ಕಿ ಈಗ ಎಪ್ಪತ್ತೈದು ಎಂಬತ್ತು ವರ್ಷ ಆಗ್ತಾ ಬಂದ್ರುನು ಇನ್ನೂ ಕೂಡ ನಾವು ನಮ್ಮನ್ನು ಒಂದು ಹಂತಕ್ಕೆ ಮೇಲೆ ಬರ್ಲಿ ಬರ್ಲಿಕ್ಕೆ ಬಿಡ್ತಾ ಇಲ್ಲ ಅಂದ್ರೆ ಈ ಪ್ರಜಾಪ್ರಭುತ್ವದಲ್ಲಿ ಯಾರಿಗೆ ಇಲ್ಲಿ ಉಳಿ ಉಂಟು ಅಂತ ಎಂಬ ಪ್ರಶ್ನೆ ಉದ್ಭವ ಆಗಿದೆ. ಈ ನಿಟ್ಟಿನಲ್ಲಿ ಇದು ಕೇವಲ ಗುಮ್ಮಟೆ ಅಂದ್ರೆ ನಾವು ಶಾಂತಿಯುತವಾಗಿ ನಾವು ನಮ್ಮ ಒಂದು ಆಚರಣೆ, ನಮ್ಮ ಕಷ್ಟ ಸುಖಗಳಿಗೆ ಒಂದು ಹಬ್ಬ ಆಚರಣೆ ಮಾಡುವ ಸಂದರ್ಭದಲ್ಲಿ ದೇವರಿಗೆ ಈ ಶಬ್ದವನ್ನು ಬಡಿಸುವ ಮೂಲಕ ನಾವು ಅವರಿಗೆ ಸಮರ್ಪಣೆ ಮಾಡುವಂಥದ್ದು. ಅದೇ ರೀತಿ ಹಿಂದಿನ ಕಾಲದಲ್ಲಿ ಇದನ್ನು ಗುಮ್ಮಟೆಯನ್ನು ನಾವು ನೋಡಿದಾಗ ಶಿವಾಜಿ ಕಾಲದಲ್ಲಿ ಈ ಗುಮ್ಮಟೆಯ ಶಬ್ದದ ಮೂಲಕ ನಮ್ಗೆ ಬಂದ ಹನ ಏನು ಏನು ಅನಾಹುತ ಉಂಟು, ನಮ್ಮ ಗುಡ್ಡಕಾಡು ಜನಾಂಗಗಳನ್ನು ಒಟ್ಟು ಸೇರಿಸಿ ಶಬ್ದದಲ್ಲಿ ಬಡಿದಾಗ ಏನೋ ಅನಾಹುತ ಆಗಿದೆ, ನಮ್ಗೆ ಇಲ್ಲಿ ನಾವು ಒಟ್ಟಾಗ್ಬೇಕು, ಆ ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡ್ಬೇಕು ಎಂಬ ಒಂದು ಸಂಕೇತ ಕೂಡ ಇಲ್ಲಿ ಅಡಗಿದೆ. ಆ ನಿಟ್ಟಿನಲ್ಲಿ ಇದೀಗ ನಾವು ಗ್ರಾಮ ಪಂಚಾಯತಿ ಎದುರು ಒಂದು ಸಾಂಕೇತಿಕವಾಗಿ ಶಾಂತಿಯುತವಾಗಿ ಬಹಳ ನಾವು ಇತ್ತು ಮನವಿ ಮತ್ತು ನಾವು ಈ ಒಂದು ಗುಮ್ಮಟೆ ಬಡಿಯುವ ಮೂಲಕ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಈಗ ಎಲ್ರೂ ಹೇಳಿದ್ರು ನಮ್ಮ ಆರೋಗ್ಯ, ಈ ಮನುಷ್ಯ ಇಲ್ಲದೆ ಈ ವ್ಯವಸ್ಥೆ ಇಲ್ಲ. ಈ ಮನುಷ್ಯನಿಗೆ ಇಲ್ಲಿ ಬದುಕಲಿಕ್ಕೆ ಒಂದು ಯಾವುದೇ ವ್ಯವಸ್ಥೆ ಇಲ್ಲದ್ರೆ ಯಾವ ರಸ್ತೆ ಏನು ಪ್ರಯೋಜನ, ಏರೋಪ್ಲೇನ್ ಬಂದ್ರೆ ಏನು, ಅಥವಾ ಯಾವುದೊಂದು ನಮ್ಗೆ ರಸ್ತೆ ವೆಹಿಕಲ್ ಇದ್ರೆ ಏನು? ಏನಿಲ್ಲ. ನಾವು ಇದ್ದಲ್ಲಿ ಇದ್ರೆ ನಮ್ಮ ಬದುಕನ್ನು ಉಳಿಸಿ ಮತ್ತೆ ಎಲ್ಲ ಅಭಿವೃದ್ಧಿ ಆಗ್ಬೇಕು ಹೊರತು ನಮ್ಮನ್ನು ಅಲ್ಲಿ ಅಳಿಸಿ, ನಮ್ಮನ್ನು ಕೊಂದು, ನಮ್ಗೆ ರೋಗ ಭರಿಸಿ, ನಮ್ಮನ್ನು ಬೀದಿ ಪಾಲು ಮಾಡಿ ಅಲ್ಲಿ ಅಭಿವೃದ್ಧಿ ಆಗುವುದಲ್ಲ.